ನಮಸ್ತೆ ಎಲ್ಲರಿಗೂ, ಹೇಗಿದ್ರೆ ಎಲ್ಲರೂ? I hope ಆರಾಮಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಿದ್ವಿ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಹೆಂಗಿರುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡಾಕತ್ತೀನಿ. ಸೊ ಇವಾಗ ನೋಡಿರಿ, ನಾನು ಲಾಸ್ಟ್ ವಿಡಿಯೋ ಹಾಕಿದ್ನಲ್ಲ, ಅದರದ್ದೇ ಆದಂಥ ಕಂಟಿನ್ಯೂ ಆಗಿರೋ ವಿಡಿಯೋ ನೋಡ್ರಿ ಇದು. ಸೋಮವಾರದಿಂದ ಬ್ಲಾಗ್ ಆಗಿರ್ತೈತಿ ಇದು. ಒಂದು ಆಲ್ರೆಡಿ ಹಾಕಿನಿ, ಕಂಟಿನ್ಯೂ ಆಗಿರುವಂಥ ಬ್ಲಾಗ್ ಇದು. ಸಾಯಂಕಾಲ ನೋಡ್ರಿ ಫ್ರೆಂಡ್ಸ, ನಮ್ಮ ಯಜಮಾನ್ರ ಇವತ್ತು ಬೆಳಗ್ಗೆ ಅಂಟಿಗೆ ಒಂದು ಎರಡು ಸರಿ ಇದು ಕರ್ಕೊಂಡು ಹೋಗಿದ್ರು ನೋಡ್ರಿ ಹಾಸ್ಪಿಟಲ್ಗೆ, ಎಮ್ ಆರ್ I ಎಲ್ಲ ರಿಪೋರ್ಟ್ ತೋರ್ಸಕ್ಕೆ ಮಾಡೋಕೆ, ಮತ್ತು ಅವರಿಗೆ ಮೆಡಿಸನ್ ಎಲ್ಲನೂ ಕೂಡ ಇಲ್ಲಿ ಸಿಗಲಿಲ್ಲ, ಇದು ಸಿಟಿ ಒಳಗೆ ಸಿಗಲಿಲ್ಲ, ಸ್ವಲ್ಪ ಬಿಟ್ಟು ದೂರಾಗಿ ಸಾತ್ರಸ್ತ ಅಂತೇಳಿ ಅಲ್ಲಿತ್ತು ತೊಗೊಂಡು ಬಂದರು. ಸೋಮವಾರ ನಮ್ದು ಏನಾದರೂ ಕೆಲಸನೂ ಮಾಡ್ಕೋಬೇಕು ಅಂತ ನಾವು ಅನ್ಕೋತಿರ್ತೀವಿ. ನಮ್ಗಾರ ಅವ್ರು ಬಿಟ್ಟರೆ ಯಾರು ಇರ್ತಾರೆ ಹೇಳ್ರಿ? ನಮಗೇನೇ ಗೊತ್ತಿಲ್ಲ ಅಂದರೂ ಯಜಮಾನ್ರೇ ನಮಗೆ ಮಾಡ್ಬೇಕು. ಬಟ್ ಅವ್ರಿಗೆ ಟೈಮೇ ಇರೋಂಗಿಲ್ಲ. ಏನು ಮಾಡ್ಬೇಕು ರೀ, ಯಜಮಾನ್ರದ್ದು ಅಷ್ಟು ಬ್ಯುಸಿ ಟೈಮ್ ಇದ್ದು ಬಿಡ್ತೈತಿ. ಹಾಗಾಗಿ ನಾನು ಅವ್ರಿಗೆ ಯಾವುದಕ್ಕೂ ಮೊದಲಿನ ಥರ ಅವ್ರ ಕಡೆ ಜಾಸ್ತಿ ಹೋಪ್ಸ್ ಇಟ್ಕೊಂಡು ಕುಂಡ್ರಂಗಿಲ್ಲ. ನನಗೆ ಯಾವುದಾದ್ರೂ ಸಾಧ್ಯ ಏನು ಆಗೋದಿರುತ್ತೆ ನೋಡಿರಿ, ಹಾಂ, ಅದನ್ನು ನಾನು ಖಂಡಿತವಾಗ್ಲೂ ಕೂಡ ನನಗೆ ಸಾಧ್ಯ ಆದಷ್ಟು ನಾನು ಮಾಡ್ಕೊಂಡು ಹೋಗ್ತಿರ್ತೀನಿ. ಬಟ್ ನನಗೆ ಚಪ್ಪಲಿ ಇರಲಿಲ್ಲ ರೀ ಫ್ರೆಂಡ್ಸ್. ಸರಿ ಸರಿ, ನಿಮ್ಗೆ ಎಷ್ಟು ವರ್ಷ ಆಯ್ತಂದ್ರೆ ನೀವು ನಂಬ್ತೀರಿ ಇಲ್ಲ, ನಾಲ್ಕು ವರ್ಷ ಆಯಿತು ನಮ್ಮ ಯಜಮಾನ್ರಂಗೆ ಚಪ್ಪಲಿ ಕೊಡಿಸಿ. ನಡ್ಬರ್ಕ್ ಒಂದು ಜೊತೆ ತೊಗೊಂಡಿದ್ನೆ, ಅವು ಕಳೆದ್ವು, ನೀವು ನೋಡೀರಿ. ಅದಾದ್ಮ್ಯಾಗ ಬೂಟ್ ತೊಗೊಂಡಿದ್ದೆ. ಎಲ್ಲಿಗಾರು ಹೋದ್ರೆ ಸೀರೆ ಒಳಗೆ ಫಂಕ್ಷನ್ದೊಳಗೆ ಬೂಟೆಲ್ಲ ಸರಿ ಕಾಣಂಗಿಲ್ಲ. ಸೊ ಬರ್ರಿ, ಹಾಗಾಗಿ ನಾನು ಚಪ್ಪಲ್ ತೊಗೊಳಕ್ಕೆ ಯಜಮಾನ್ರಿಗೆ ಕೇಳಿದೆ, ನಿಮ್ಮ ನಿಮ್ಮ ಟೈಮ್ ಇರ್ಲಿಕ್ಕೆ ನಾ ಹೋಗಿ ತೊಗೊಂಡು ಬರ್ತೀನಿ, ಮತ್ತು ಬಿಡುಗಡೆ ಇಲ್ಲ ನನಗಂತೇಳಿ ಅಂದೆ. ಅಂದ್ರೂ ನಡಿ ಅಂತೇಳಿ ಕರ್ಕೊಂಡು ಬಂದ್ರು. ಸೊ ಸ್ನೇಹಗೂ ಕೂಡ ನಾವು ತೊಗೊಂಡು ಬಂದಿದ್ವಿ, ಆಕೆ ಕೊಡ್ಸಿದ್ರು. ಆಕಿಂದೆಲ್ಲ ನಿಮ್ಗೆ ಶೇರ್ <laughs> ಮಾಡ್ಕೊಂಡಿನಂತ ಅನ್ಕೋತೀನಿ. ಮತ್ತು ಇಲ್ಲಿ ಬಂದು ನೋಡಿರಿ ನೈಟ. ಯಾಕಂದ್ರೆ ನಮ್ಮೂರಿಗೆ ನಾವು ಮಾಡಲಾರ್ದ ಯಾರಿಗೆ ಮಾಡ್ಬೇಕು ಹೇಳ್ರಿ ಫ್ರೆಂಡ್ಸ. ಅದೇನೋ ಅಂತಾರಲ್ಲ, ಊರಿಗೆ ಉಪ್ಕಾರಿ ಮನೆಗೆ ಮಾರಿ ಅನ್ನಂಗಿತ್ತಪ್ಪ ಅಂದ್ರೆ ಮನೆಯೊಳಗೆ ಯಾರೇ ಆಗಲ್ಲಕ್ಕದು, ತಾಯಿ ಮಕ್ಳು ಇರಲಿ, ಗಂಡ ಹೆಂಡ್ತಿ ಇರಲಿ, ಯಾರೇ ಇರಲಿ, ಜಗಳಗಳು ಶುರುವಾಗಿಬಿಡ್ತಾವೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಶುರುವಾಗಿಬಿಡ್ತಾವೆ. ನಾವೆಲ್ಲರಿಗೆ ಹೆಲ್ಪ್ ಮಾಡ್ಬೇಕು, ಬಟ್ ಮೊದಲು ನಮ್ಮದು ನಮ್ಮೋರು ಅನ್ನೋರು ಯಾರು ಇರ್ತಾರೆ. ಇವಾಗ ನನ್ನ ಮಕ್ಳಿಗೆ ನಾನು ಮಾಡಲಾರ್ದೆ, ನಾನು ನಾ ಬೇರೆದವ್ರಿಗೆ ಮಾಡಿ ನನ್ನ ಮಕ್ಕಳಿಗೆ ನಾ ಏನೂ ಮಾಡಿಲ್ಲ, ಕಾಳಜಿ ತೋರಿಸಿಲ್ಲ, ಪ್ರೀತಿ ತೋರಿಸಿಲ್ಲ, ಅವ್ರಿಗೆ ಬೇಕು ಬೇಡಗಳನ್ನು ನಾನು ಕೇಳಿಲ್ಲ ಅಂತಂದ್ರೆ ಅದು ಏನು ಉಪಯೋಗ ಆಗ್ತದೆ ಹೇಳ್ರಿ. ಮೊದಲು ನನ್ನ ಮಕ್ಕಳು, ಮತ್ತು ನಾನು, ನನ್ನ ಮನೆ, ನನ್ನ ಗಂಡ, ಇದು ನಂದು ಒಂದು ಕರ್ತವ್ಯ. ಸೊ ಇದನ್ನು ನಿಭಾಯಿಸಿ ಬೇರೆ ಎಲ್ಲನೂ ಕೂಡ ನಾನು ಮಾಡ್ಕೊಂಡ್ರೆ ಅದು ಒಂಥರ ಚೆನ್ನಾಗಿರ್ತದೆ. ಸೊ ಯಾವಾಗಲೂ ಊರಿಗೆ ಉಪಕಾರ ಮಾಡ್ಕೊತ ಅಡ್ಡಾಡಿ ಮನೆಯವ್ರ ಮನಸ್ಸು ನೋಯಿಸಿ ಮನೆಯವ್ರಿಗೆ ಅವರಿಗೆ ಮನ್ಸಿಗೆ ಅನ್ಸ್ ಅನ್ಸ್ಬೇಡ್ದಲ್ಲ, ಯಾವಾಗ ನೋಡಿದ್ರೂ ಬೇರೆದವ್ರಿಗೆ ಮಾಡ್ತಾರೆ, ನಮ್ಗೆ ಹೆಲ್ಪ್ ಮಾಡಲ್ಲ, ಈ ಥರದ್ದು ಮಾನಸಿಕವಾಗಿ ಅವ್ರ ಖಿನ್ನತೆಗೆ ಹೋಗಬಾರ್ದು. ಯಾರೇ ಆಗಲ್ಲಕ್ಕ ವಿಡಿಯೋ ನೋಡೋರು ಮೊದಲು ನಮ್ಮ ಫ್ಯಾಮಿಲಿಗೆ ನಾವು ಹೆಚ್ಚಿನ ಮಹತ್ವ ಕೊಡಬೇಕು. ಫ್ಯಾಮಿಲಿ ಅಂತಂತಂದ್ರೆ ಎಲ್ಲ ಇಡೀ ಫ್ಯಾಮಿಲಿ ಅಂತ ಬರೋಂಗಿಲ್ಲ. ಕೆಲವು ಸಂದರ್ಭದೊಳಗೆ ನಮ್ಮ ಮನೆಯೊಳಗೆ ಯಾರ್ಯಾರು ಇರ್ತೀವಿ ಅದು ಕೂಡ ನಮ್ಗೆ ಮೇನ್ ಇಂಪಾರ್ಟೆಂಟ್. ಅದನ್ನ ಹೊರತುಪಡಿಸಿ ಆಮೇಲೆ ಎಲ್ಲರೂ ಎಲ್ರಿಗೆ ಮಾಡ್ಬೇಕು, ಇಲ್ಲ ಅಂತಲ್ಲ. ಬಟ್ ಆದರೂ ಕೂಡ ನಮ್ಮನ್ನು ಇಗ್ನೋರ್ ಮಾಡಿ ಇನ್ನೊಬ್ರಿಗೆ ಜಾಸ್ತಿ ಈ ಥರ ಹೈಲೈಟ್ ಮಾಡೋದು ಈ ಥರ ಮಾಡಿದ್ರೆ ಜಗಳಗಳು ಭಾಳ ಆಗ್ತಾವೆ.
ಬ್ಯಾಲಕ್ ಅನ್ಸ್ಕೊಳಕ್ ವಿ I P ಅನಿಸ್ಬೇಕು. ಇಟ್ಟು ಬಳಿಕ ಡ್ರೆಸ್ ವಿ I P.
ಇದಾತವೇನ್ರಿ ಹಿಂದಿಂದು ಪಟ್ಟಿ ಇವು?
ಯಾನಾಗಲ್ಲ ಫಕ್ತ ನಾಜೂಕ್ ಪರ್ನಲ್.
ನೀ ಬೈ ನಿನ್ನ ಕಡೆಯಿಂದ ಯಾರು ಬಚ್ಕೋಬೇಕು?
ತಗೋ ಸುಮ್ಮ.
ಇವೆಲ್ಲ ಹಿಂದಿನ ಕಿತ್ತ ಇದು ಹೊಲಿಗೆ ಹಾಕ್ಬೇಕೇನ?
ನೀ ತಗೋ, ನಾ ಮಾಡ್ತೀನಿ. ಏನ್ ಮಾಡೋದು?
ಗಮ್ ಜರ ನೋಡ.
ಇವ್ರು ಇದೋರಿ ಬ್ರ್ಯಾಂಡೆಡ್, ಇದೋರಿ ಬ್ರ್ಯಾಂಡೆಡ್ ತಗೋ.
ನಾವೇನ ಚಪ್ಪಲ್ ತೊಗೊಂಡು ನೋಡ್ರಿ. ಅದಾದ್ಮ್ಯಾಗ ಎಷ್ಟು ದಿನ ಆಗಿತ್ತೋ ಗೊತ್ತಿಲ್ಲ ಫ್ರೆಂಡ್ಸ, ನಾವು ಯಜಮಾನ್ರು ಮಕ್ಕಳು ಈ ಥರ ಬಂದು ನಮಗೂ ಒಂದು ಆಸೆ ಆಕಾಂಕ್ಷೆ ಇರಲ್ವ ಫ್ರೆಂಡ್ಸ? ಹೇಳ್ರಿ ನೋಡು ನೀವೇ. ನಮಗೂ ಫ್ಯಾಮಿಲಿ ಜೊತೆ ಹೊರಗೆ ಹೋಗ್ಬೇಕು, ನಮಗೂ ಯಜಮಾನ್ರು ಟೈಮ್ ಕೊಡ್ಬೇಕು, ನಮಗೂ ಯಾವಾಗಾದರೂ ಈ ಥರ ಸ್ವಲ್ಪ ಹೊರಗಡೆ ಬಂದು ಒಂದು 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 ಎರಡು ಪ್ಲೇಟ್ ಪಾನಿಪುರಿ ತಿಂದು ಮನೆಗೆ ಹೋಗಲ್ಲಕ್ಕ ನಾವು, ಒಂದು ಐವತ್ತು ರೂಪಾಯಿನೇ ಖರ್ಚು ಮಾಡಲ್ಲಕ್ಕ. ಬಟ್ ನಮ್ಮವ್ರು ನಮಗೆ ಟೈಮ್ ಕೊಟ್ಟಿಲ್ಲ ಅಂತಂದ್ರೆ ಯಾರೇ ಇರಲ್ಲಕ್ಕ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಎಷ್ಟು ದಿನ ಆಯ್ತು ರೀ ನಾವು ಕೂಡ ಇಲ್ಲೇ ಇದ್ದೆ, ನಾವು ನಮ್ಮ ಮನೆ ದೇವರ ಸಿದ್ದೇಶ್ವರಕ್ಕೆ ಹೋಗಿಲ್ಲ. ನಾವೇನು ಬಸ್ ಹತ್ತಿ ಹೋಗ್ಬೇಕಾಗಿಲ್ಲ, ಕಂಡಪಟ್ಟೆ ರೊಕ್ಕ ಖರ್ಚು ಮಾಡಿ ಹೋಗ್ಬೇಕಾಗಿಲ್ಲ. ಇಲ್ಲಿದಿಲ್ಲೇ ಇದ್ದರೂ ನಮ್ಗೆ ಸಿದ್ದರಾಮಗೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಯಜಮಾನ್ರಿಗೆ ಟೈಮ್ ಇರೋಂಗಿಲ್ಲ. ನಾವು ಹೋಗ್ಬೋದು ಒಬ್ಬೊಬ್ಬರೇ, ಇಲ್ಲ ಅಂತಲ್ಲ. ಬಟ್ ನನಗೆ ಯಾಕೋ ಅದಷ್ಟು ಸರಿ ಅನ್ನಿಸ್ಲಿಲ್ಲ, ಹಾಗಾಗಿ ಹೋಗೋಕ್ಕಾಗಲಿಲ್ಲ ನೋಡ್ರಿ. ರಾತ್ರಿ ಊಟಕ್ಕೆ ನೋಡ್ರಿ ನಾವು ಹೊತ್ತಾಗಿ ಊಟ ಮಾಡಿದ್ವಲ್ಲ, ಸೊ ಹಾಗಾಗಿ ಜಾಸ್ತಿ ಹಸಿವಿಲ್ಲ. ನಾವು ಇನ್ನೇ ಒಂದು ಎರಡು ಪೂರಿ ಪ್ಲೇಟ್ ಪಾನಿಪುರಿ ತಿಂದು ಬಂದ್ವಿ. ಸೊ ಅನ್ನ ಐತೆ ನೋಡ್ರಿ ಫ್ರೆಂಡ್ಸ, ಇನ್ನು ಮಧ್ಯಾಹ್ನ ಯಜಮಾನ್ ಊಟಕ್ಕೆ ಬರಲಿಲ್ಲ, ಹಾಗಾಗಿ ಅವ್ರ ಪಾಲಿಂದು ಇನ್ನೂ ಇಷ್ಟು ಅನ್ನ ಉಳ್ದೈತ್ರಿ. ಮತ್ತು ಚಟ್ನಿ ಚಟ್ನಿ ಐತಿ, ಟಮಾಟಿ ಚಟ್ನಿ, ಪಲ್ಯ ಐತಿ, ಇನ್ನೂ ಒಂದು ರೊಟ್ಟಿ ಐತಿ ನೋಡ್ರಿ, ಇನ್ನೂ ಒಂದು ರೊಟ್ಟಿ ಐತಿ. ಹಾಗೇನೆ ಮಧ್ಯಾಹ್ನ ಮಾಡಿದ್ದು ಒಂದು ಎರಡು ಅರ್ಧ ಎರಡೂವರೆ ಚಪಾತಿ ಅದಾವು, ಒಂದು ರೊಟ್ಟಿ ಐತಿ, ಪಲ್ಯ ಐತಿ, ಅನ್ನ ಐತಿ, ಚಟ್ನಿ ಐತಿ. ಸೊ ಈಗ ನಾವು ಒಂದು ಸ್ವಲ್ಪ ಬಿಸಿದು ಉಪ್ಪಿಟ್ಟು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅಂಟಿನೂ ಒತ್ತಾಯ ಉಂಡಿನವ, ನನಗೂ ಭಾಳ ಹಶ್ವಿಲ್ಲ ಅಂದರು, ಉಪ್ಪಿಟ್ಟು ಮಾಡಲಿ ಹ್ಞೂ ಅಂದರು, ಕೇಸರಿ ಉಪ್ಪಿಟ್ಟು ಸೊ ಚಂದ ಮಾಡ್ತೀವಿ ಅದನ್ನ ಮಾಡಂದರು. ಹಾಗಾಗಿ ಈಗ ಒಗ್ಗರಣೆ ಹಾಕೀನಿ ರೀ. ಇನ್ನೇನು ಸ್ವಲ್ಪ ಕುದಿ ಬರಲಿ, ರವೆ ಹಾಕಿ ತಿರುವಿ ಮ್ಯಾಗ ಮುಚ್ಚಿಬಿಡ್ತೀನಿ ರೀ. ಚಂದಾಗಿ ಆಳತೈತಿ. ಹಿಂಗೇನೆ ನೋಡ್ರಿ, ಇಷ್ಟಿಷ್ಟ ಬಾಂಡೆ ಬೀಳೋಣ ನೀರು ಯಾವಾಗ ಬರ್ತಾವ ಅವಾಗ ತಿಕ್ಕಿಟ್ಬಿಟ್ರೆ ನಮಗೂ ಚಲೋ ಆಗುತ್ತೆ ರೀ. ಇಲ್ಲಿಕಂದ್ರೆ ಸೊ ಸಿಂಕಿನ್ಯಾಗ ಬಾಂಡೆ ಕುಂತು ಬಿಡ್ತಾವೆ, ಒಮ್ಮೆ ಭಾಳ ಆತಾವು, ನೀರು ಸಾಲಂಗಿಲ್ಲ. ಬಾಂಡೆಗಳು ತಿಕ್ಕಿ ಇಲ್ಲಿಟ್ಟು ಒಳಗೆ ಸಿಂಕಿನ್ಯಾಗ ಇಟ್ಟು ತೊಳೆದ್ರಾಗ ಅರ್ಧಕ್ಕರ್ಧ ಬಾಂಡೆ ತಿಕ್ಕಿರಂಗಿಲ್ಲ, ನೀರು ಹೋಗ್ಬಿಡ್ತಾವೆ. ಹಿಂಗಾಗಿ ನಾಲ್ಕು ನಾಲ್ಕು ಬಾಂಡೆ ಬಿದ್ದಾಗ ತೊಳ್ಕೊಂಡ್ರೆ ನೀರೂ ಸ್ವಲ್ಪದ್ರಾಗ ತೊಳ್ಕೊಬೋದ. ಇಲ್ಲಿ ಕಲ್ ತುಂಬಿಟ್ಟಿರ್ತೀನಲ್ರಿ ಬಾತ್ರೂಮ್ದಾಗ, ಅದ್ರನು ಒಂದು ಸ್ವಲ್ಪ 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 ತೊಗೊಂಬಂದು ತೊಳ್ಕೊಂಬಿಡ್ಬೋದು. ನೀರಿನ ಸ್ವಲ್ಪ ಭಾಳ ಹೈರಾಣ ಆಗತ್ತದ್ರಿ, ಪರವಾಗಿಲ್ಲ. ನೆಕ್ಸ್ಟ್ ನೋಡಮ್ಮ ಮತ್ತು ಅದಕ್ಕೆ ಏನರ ಮಾಡೋರು ಅದಾರ. ಅಂದ್ರೆ ರೊಕ್ಕ ನೋಡ್ರಿ, ಒಟ್ಟು ರೊಕ್ಕ ಫ್ರೆಂಡ್ಸ, ಎಲ್ಲದಕ್ಕೂ ರೊಕ್ಕ ನೋಡ್ರಿ. ಒಂದೊಂದು ಇದ್ರೊಳಗೆ ಒಂದೊಂದು ಥರದ್ದು ಅನುಭವ ಹಾಕೊಂತ ಹೊಂಟ್ಬಿಟ್ಟಾವ. ಸೊ ಪರವಾಗಿಲ್ಲ, ಇರಲಿ, ಅದು ಒಂಥರ ಚಂದ ಅಲ್ರಿ. ಈಗ ಇದನ್ನ ರವೆ ಹಾಕಿ ತಿರ್ವನ್ ರೀ. ಅಕ್ಕನ ಕೂಡ ಎಷ್ಟು ಉಲ್ಲಾಸದಿಂದ ಮಾತಾಡ್ತಾರೆ ನಮ್ಮ ಯಜಮಾನ್ರು.
ಹಾ, ದುನಿಯಾ ಅವ್ರದೇ ನಡಿಬೇಕು ಅಂದ್ರೆ ಅದು ವಿಷಯ. ಅದು ನನಗಂದ್ರೆ ಪೂರ ನಾಲ್ಕರ ಇವರೆಲ್ಲ ಅಕ್ಕಲ್ ಕೊಟ್ಟಿಲ್ಲ ಅಷ್ಟೇ.
ಆ ಬಿಡ್ರಿ, ಯಾನಾರ ಹೇಳ್ಕೊಂಡ್ಕೊಂಡಿರ್ತಾರ.
ಹೆಂಗೆ ನಾನು ತೋರ್ಸಿನಕ್ಕಿ ಕೇಳು, ನಾ ಮೇ ಪಾಸ್ನಾಗ ಹೋಗ್ಬಂದೇನಿಲ್ಲ, ತೋ ತೋ ಹೋಗ್ಬಂದೇನಿಲ್ಲ.
ಆಹಾ.
ಎಲ್ಲರೂ ಒಬ್ರು ಎಲ್ಲರೂ ಒಬ್ರು ಕೆಟ್ಟವ್ರು ಇದ್ರೆ ಎಲ್ಲರೂ ಕೆಟ್ಟವ್ರು ಇರ್ತಾರನು.
ಅರೇ ಅಕ್ಕ ಡಾಕ್ಟರ್
ಎಲ್ಲ ಏನು ಉಪಯೋಗ, ಎಲ್ಲ ಕಡೆ ಹಂಗೆ
ಓ आओ
ಬಂದ್ ಮಾಡೋದು ಹೇಳ್ತ
ಅವ್ರು ಓಪನ್ ಅಪ್ ಆಗಿದ್ದು ವಿಡಿಯೋ ಮಾಡ್ಬೇಕಂದ್ರೆ ಈಗ ನೋಡ್ರಿ ಪರವಾಗಿಲ್ಲ, ಅಕ್ಕ ತಮ್ಮ ಸೀಕ್ರೆಟ್ ಮಾತಾಡ್ತಾರೆ ಸದ್ಯಕ್ಕ.
आओ उठ्या. हो हो
ಇಬ್ರು ಒಂದೇ ಕ್ಯಾಟಗರಿ ಅದಾರ ನೋಡ್ರಿ, ಅಕ್ಕ ತಮ್ಮ. ಮಂಗಲಂಟಿ ಗುಮ್ಮನ ಗುಸಗಂದ್ರೆ ನಿಮ್ಮ ನೀವೇ ನೋಡು ಅಲ್ರಿ, ಗುಮ್ಮನ ಗುಸಗಂದ್ರೆ ಅಕ್ಕಗ ತಮ್ಮಗ ಸಲ್ತಾದ್ರಿ.
ಬಂದ್
ಕ್ಯಾಮ್ರಾ ಆನ್ ಐತ್ರಿ, ಈಗ ಏನು ಮಾತಾಡೋದು ಮಾತಾಡ್ಕೊಂಡು ತೊಗೊಂಡ್ಬಿಡ್ತೀನಿ. ನಮ್ಮ ಅಂಟಿ ಅಂತಾರ ನಂಗೆ ಗಂಡಗ, ನೀನೇನು ಪಗಾರ ಗಿಗಾರ ಕೊಡ್ತಾಳ ಇಲ್ಲ ಅಂತೇಳಿ. ನೋಡ್ರಿ ನಾ ಎಲ್ಲಿ ದುಡಿಯೋಕೆ ಹೋಗಿ ಪಗಾರ ಕೊಡ್ಬೇಕಾ?
ಬಾ ನಡಿ ನಡಿ, ಊಟ ಮಾಡೋಣ ಬಾ ನಡಿ.
ಏ ದಮ್ರಿ ಇನ್ನ ಒಂದು ಐದು ನಿಮಿಷ.
ಏ ಬಾ ನಡಿ ಹೊರಗೆ ಚಲ ಭೂಕ್ ಲಾಗಲ್.
ಓ ನಿಂದ್ರಿ ಒಂದು ಐದು ನಿಮಿಷ.
ಅರೆ ಹೊಸೋಗ್ಯಾವ ನಡಿ, ಎಷ್ಟಾಯ್ತು ನನಗೆ ಅವಾಗ ಫೋನ್ ಹಚ್ಚಿನಿ, ಎಟ್ ಕಾಡ್ತೀನಿ.
ಓ ನಾಟಕ ಮಾಡಬೇಡ್ರಿ, ಒಂದಿನ ಲಗುಟ್ ಬಂದು ಮನೆಗೆ
ಚಲ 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 ಚಲ
ಬಿಲ್ಡಪ್ ಕೊಡ್ಬೇಡ್ರಿ.
ಚಲ್ರೇ.
ಸೊ ಫ್ರೆಂಡ್ಸ್ ಬರ್ರಿ, ಈಗ ಅದು ಉಪ್ಪಿಟ್ಟು ಆಗೈತನ್ ನೋಡೋಣ.
ಮುಂದಿನ ಮಾತು ಮುಂದಿರಲ್ಲ, ಎಲ್ಲ ಸಿಲೆಬಸ್ ಚೇಂಜ್ ಆಗ್ತಾವ.
ಆವ ಶಿಲಾಜಿತ್ ಶಹಾಜಿ ಮಹಾರಾಜನ ಎಲ್ಲಾರ ಸುಭಾಷ್ ಚಂದ್ರ
ಎಲ್ಲರೂ
ಓ ನೀವು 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 ಕಲತ್ನ ಯಾವ್ದಿತ್ತು ಹೇಳ್ರಿ ಪಾಠ.
ಬೋಸ್ ಇತಿಹಾಸ ಭೂಗೋಲ್ನಾಗ ಇಲ್ಲ ನೀ ಅದು.
ಮಂಗಲಂಟಿ ಕೇಳ್ರಿ ಕೇಳ್ರಿ ಮಂಗಲಂಟಿ. ಓ ನೀವು ಕಲತ್ನ ಯಾವ್ದಿತ್ತು ಹಿಸ್ಟ್ರಿ, ಯಾರ್ಯಾರು ಇದ್ರು ಅದ್ರೊಳಗ?
ಏ ಬಾ ಈಕೆ ನಂಗೆ ಹೇಳ.
आम्हाला तसलं काय नाही आता हे. हे भूगोल आहे मग. ते धडे भूगोल आहे.
ಭೂ ಭೂಗೋಲ್चा वेग इतिहास वेगळा मावळा.
दाखव दाखव दाखव. इतिहास तर वेगळा, भूगोल तर वेगळा.
हम्म दोन्ही विषय वेगळे.
ಬರ್ ಟೀಕದ್ ಬಿಡ್ರಿ, ನೀವು ಕಲತ್ನಾಗ ಯಾರ್ಯಾರ್ದಿತ್ತು
दाखवते सभी हे तर सभी
ನಾವು ಕಲತ್ನಾಗ ಎಲ್ಲ ಇತಿಹಾಸ ಭೂಗೋಲ್ನ ಎಲ್ಲಾರು ಬಂದ್ರು, ಎಲ್ ಎಲ್ಲಾರೇ ಬಂದ್ರು.
ಇತಿಹಾಸ? ಭೂಗೋಳ, ಗೂಗಲ್ ಏನ್ ಭೂಗೋಳ?
ಕಿತ್ತೂರು ರಾಣಿ ಚಂದ್ರಮ್ಮ ಬಂದಳು.
ಚಂದ್ರಾಮಿ, ಚೆನ್ನಮ್ಮ ಅದು.
आहे ते जिजाबाई आहे.
ಜಿಜಾಬಾಯಿ ಜಿಜಾಬಾಯಿ ಹೇಳ್ತಾನೆ ನೋಡು.
जनरल
जिजाबाई कोण आहे माहित आहे का तुला?
ಇವ ಶಿವಾಜಿ ಮಹಾರಾಜಂದು ಮು- ಇದು ಏನಂತೀರಿ, ಫೇವ್ರೇಟ್ ಇವ.
माहिती की माहिती. शिवाजी महाराजांची आजी.
ಅದಕ್ಕೆ ಏನಂತೀರಿ, ಅಭಿ ಅಭಿ ಆ, ಅಭಿಮಾನಿ ನೋಡ್ರಿ. ನಮ್ಮ ಮನ್ಯಾಗ ಶಿವಾಜಿ ಮಹಾರಾಜನ್ ಫೋಟೋ ಐತ್ರಿ ಫ್ರೆಂಡ್ಸ. ಇವ ಅಂತರೂ ಜಗ್ಗಿ ಇಷ್ಟಪಡ್ತಾನ ಶಿವಾಜಿ ಮಹಾರಾಜ ಅಂತ.
चला जेव म्हण, चला.
विचारा.
दहा वाजले, चला जेव म्हण, कर चल.
ಏ, ಶಿವಾಜಿ ಮಹಾರಾಜನ್ ಊರು ಯಾವ್ದು?
रायगड.
ರಾಯಗಢ. ಎಲ್ಲ ಹೇಳ್ತಾನ. ಮತ್ತಿದ ಶಿವಾಜಿ ಮಹಾರಾಜ ಆಯ್ಚ ನಾವ್ काय
जिजाबाई.
जी
आणि पप्पाचं नाव?
शिवाजी महाराज.
अबे, माझं नाव सांग.
<laughs> ಏ, ಯಾನ್ ಬಿ ಹೇಳ್ತೀರಲ್ಲ.
अरे, ह्यांचं ह्यांचं बाप कुणी होतं?
ते माहित नाही.
ಒಂದು ದಂಡಿಗೆ ಹಚ್ಚಲಿಲ್ಲ ಬಿಡ್ರಿ.
हा, बा बा बा.
ನೋಡಿದ್ರಿ ನಿಮ್ಮ ತಮ್ಮನ ಕೆಲಸ. <laughs> ಎಲ್ಲಿದಾರ ಒಯ್ದು ಎಲ್ಲಿದಾರ ಹಚ್ಚೋದು. ಬರ್ರಿ, ಕೈ ತಕೋ ಬರ್ರಿ ಉಣಂಗ್.
ती.
हम्म.
हे सारे संभाजी महाराज.
ಇಲ್ಲೇ ಹಾಲ್ದಾಗಿಟ್ಟು ಉಣ್ತೀವ್ರಿ ಎಲ್ಲರೂ. ನೆಕ್ಸ್ಟ್ ಡೇ ಬೆಳಗ್ಗೆ ಹೋಗೋಣ ಇದ್ರೊಳಗೆ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ಎದ್ದು ಮುಖ ಅದೆಲ್ಲ ಕೂಡ ತಕ್ಕೊಂಡೀನಿ. ಅಂಟಿ ಮತ್ತು ಊರಿಗೆ ಹೋಗ್ತಾರಂತ, ಅವ್ರದ್ದು ಡ್ಯೂಟಿ ಐತಲ್ರಿ, ಅವರು ಕೂಡ ಅಂಗನವಾಡಿ ಟೀಚರ್ ಅದಾರ. ಸೊ ಹಾಗಾಗಿ ಇವಾಗ ಚಾ ಇಟ್ಟೀನಿ. ನಾಷ್ಟ ಪಿಷ್ಟ ಒಲ್ಲೆ ಅಂತಂದ್ರು, ಹಾಗಾಗಿ ಅವ್ರಿಗೆ ಚಾ ಮಾಡಿಕೊಟ್ಟೆ. ಯಜಮಾನ್ರಿಗೆ ಬಸ್ಬೇಕು. ಅವರಿಗೆ ಮುಂಜಾನೆ ಹೇಳೋದಂದ್ರೆ ಜೀವದ ಮ್ಯಾ ಬರ್ತದೆ ನಮ್ಮ ಯಜಮಾನ್ರಿಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಬಸ್ಬೇಕು. ಸೊ ಇವಾಗ ಚಹಾ ಆಯ್ತು ರೀ, ಚಹಾ ಆಗೈತಿ. ನನಗೂ ಸ್ವಲ್ಪ ಇಟ್ಕೊಂಡು, ಆ್ಯಕ್ಚುಲಿ ನಾ ಎದ್ಗುಟ್ಟನ್ ಚಹಾ ಕುಡಿಯಲ್ಲ, ಬಟ್ ಈಗ ಅಂಟಿ ಜೊತೆಗೆ ನಾನು ಒಂದು ಕಪ್ ಇಟ್ಕೊಂಡು ನೋಡಿರಿ.
ವರ್ಕ ಅಕ್ರದಕ್ಕೆ ಇವತ್ತು ಯಾನದ ಇವತ್ತು ಯಾನದ ಕೇಳ್ತಾನಂದ ಯಾರಕ್ಕೂ ನಂದನ.
<laughs> ನಂದ ನನಗೆ ಗೊತ್ತಿರಲ್ಲ, ನಿಮ್ದೇ ಅಲ್ಲಿ ನೆನಪಿಟ್ಕೊಳ್ಳಂತೀರೇನು?
ಇಲ್ಲ, ಗಿರಿಂದು ಸುದ್ದ ಕೇಳಿದಳು.
ಹ್ಞೂ.
ನಂಗೆ ದೋ ನಂಬರ್ ಪೋರಿಗೆ ಇವತ್ತು ಯಾನದ ಮಂಗಲ, ಇವತ್ತು ಯಾನದ.
ಹಾಂ.
ನಂದ ಯಾನದ ನಂಗೆ ನೆನಪಿಲ್ಲವ ಅಂದನ.
ಹಾಂ ಫ್ರೆಂಡ್ಸ, ಆಂಟಿ ನೋಡ್ರಿ ಮೆಡಿಸನ್ ಕೊಟ್ಟಾರ. ಯಜಮಾನ್ರು ಹೋಗಿ ಇಲ್ಲಿ ಸಿಕ್ಕಿಲ್ಲಂತ್ರಿ ನಿನ್ನೆ. ಸಾತ್ ರಸ್ತಾಕ್ ಹೋಗಿ ಮತ್ತೆ ತೊಗೊಂಡು ಬಂದು ಕೊಟ್ಟಾರ ನೋಡ್ರಿ. ಅವು ಮೊಣ್ಕಾಲು ಚಿಪ್ ಏನದವಲ್ರಿ, ಅವು ಸೌದಾವಂತ್ರಿ ಫ್ರೆಂಡ್ಸ್. ಎಲ್ಲ ಎಣ್ಣೆ ಗುಳಿಗೆ ಜೀವನ ಇದ್ರ ಮ್ಯಾಗೆ ನಿಂತದ ನೋಡ್ರಿ ನಮ್ಮ ಅಂಟಿ. ಇಷ್ಟೆಲ್ಲ ಗುಳಿಗೆ ತೊಗೋಬೇಕಾ? ನೋಡೋಣ ಹೆಂಗಾರ ಅನಿಸ್ತೈತ್ರಿ. ಏನು ಯಾಕಾಗಲ್ಕ ಎಣ್ಣೆ ಗುಳಿಗೆ ತೊಗೊಳೋದು ಬರಬಾರ್ದು ನೋಡ್ರಿ. ಹೋದ ಆಡ ಬಂದ್ ಮಾಡ್ರಿ ಆಂಟಿ, ಚಾನಲಿಗೆ ನಡೆಯಲ್ಲ. ನನ್ನ ಬಲ್ಲೆಕ್ಕಿಂದ ಒಂದು ಸೀರೆ ತೊಗೊಂದಿರಿ ನಮ್ಮ ಅಂಟಿ. ಇಲ್ಲೈತೆ ನೋಡ್ರಿ, ಈ ಥರ ಐತಿ, ಮೆತ್ತಗದವ್ರಿ ಸೀರೆ. ಸ್ಟೋನ್ ವರ್ಕ್ ಐತಿ ಫುಲ್ ದಡಿಗೆಲ್ಲ ಇದೇ ಥರ ಸ್ಟೋನ್ ವರ್ಕ್ ಬರ್ತೈತಿ. ಮೆತ್ತಗ್ರಿ ಸೀರೆ, ಎಕ್ದಮ್ ಮಸ್ತ್ ಮೆತ್ತಗೆ. ಫೋರ್ ಫಿಫ್ಟಿ ರುಪಿ ಬಿದ್ರೆಟ್ಟಿ ಕೊಟ್ಬಿಟ್ಟೀನಿ ರೀ. ಚೆನ್ನಾಗೈತಲ್ರಿ ಮೆತ್ತಗೆ ಸೀರೆ.
ಕೇರಿ ಬ್ಯಾಗ್ದಾಗ ಹಾಕಿ ಇಟ್ಟಿನಿ. ಆ್ಯಕ್ಚುಲಿ ಲಗೂಟ್ ಹೋಕ್ಕಿನ ಅಂದಿದ್ರು ಆಂಟಿ, ಅವ್ರ ತಮ್ಮ ಸುಮ್ ಕುಂದ್ರಕ್ಕನಿ ಸುಮ್ ಕುಂದ್ರಕ್ಕನಿ ಅಂತೇಳಿ ಆಮೇಲೆ ಬಿಡ್ತೀನಿ ಗಪ್ಪರು ಅಂದ್ರೆ. ಹಿಡಿಯಮ್ಮ ಇಡು ಇದ್ರೊಳಗೆ. ಡ್ಯೂಟಿಗೆ ಹೋಗ್ತಾರ ನಾ ಅಂದ್ಕೊಂಡೆ, ಕ್ಯಾನ್ಸಲ್ ಆಯ್ತು ಇವತ್ತು ಆಂಟಿ ಅಲ್ರಿ ತಮ್ಮನಿಂದ. ಹೋಲ್ ಬಿಡ್ರಿ ಒಂದಿನ ಮಾತ್ರ ಅದು ಅಲ್ಲ. ಭಾಳ ವರ್ಷ ಆಗೈತ್ರಿ ಆಂಟಿ ಈ ಥರ ನೀವಾಂತ ಬಂದಿದ್ದು. ಕಾರ್ಯಕ್ರಮಕ್ಕೆ ಬಂದಾರ, ಅಟ್ಟೆ ಬಂದು ಅಟ್ಟೆ ಹೋಗಿದ್ರು. ಅಕ್ಕಂದು ತಮ್ಮನು ಮಾತುಗಳು ಭಾರಿ ಜೋರದು, ನಾ ಕ್ಯಾಮ್ರಾದಾಗ ಕ್ಯಾಪ್ಚರ್ ಮಾಡಲಿಲ್ಲ. ಇವ ಈಗ ಸದ್ಯಕ್ಕೆ ನಾಷ್ಟಾಕ ಕರಿಬೇವು ಕೊತ್ತಂಬರಿ ಇದ್ದಿದ್ದಿಲ್ಲ ರೀ, ಅದು ಹಂಗೆ ಮಾಡಿದ್ರೆ ಚಂದ ಆಗಲ್ಲ. ಸೊ ರಾತ್ರಿ ಉಪ್ಪಿಟ್ಟು ಮಾಡಿದ್ನಲ್ಲ, ಅಷ್ಟಿದು ಅನ್ಸಿದ್ದಿಲ್ಲ. ಸೊ ಇವಾಗ ಅವಲಕ್ಕಿ ಮಾಡ್ತೀನಿ ರೀ. ಅವಲಕ್ಕಿ ಮಾಡಲಿಲ್ಲ ಏನು ಬಿಳಿ ರವ್ದು ಉಪ್ಪಿಟ್ಟು ಮಾಡಿ. ಹ್ಞೂ ಸೊ ಈಗ ಮತ್ತೆ ನಾಷ್ಟ ಮಾಡ್ತೀನಿ ರೀ. ಅವರಿಬ್ಬರು ಅಪ್ಪ ಮಗ ಜಳಕ ಮಾಡಕ್ಕೆ ಹೋಗ್ಯಾರ, ನಾಷ್ಟಕ್ಕೆ ರೆಡಿ ಮಾಡ್ತೀನಿ ಫಟ್ ಅಂತೇಳಿ.
मला उपीट घालू नको.
ಸ್ವಲ್ಪ ಸ್ವಲ್ಪ ತಿಂದ ಯಾಕೆ ವೇಸ್ಟ್ ಮಾಡಬಾರ್ದು. ಸುಮ್ ಸ್ವಲ್ಪ ಓ ಒಂದು ಸ್ವಲ್ಪ ಉಪ್ಪಿಟ್ಟು ಉಳ್ದಿತ್ತಲ್ರಿ, ಅದು ನೀನೇ ಮತ್ತೆ ಹುರಿದ್ನ್ಯಾ ಉಪ್ಪಿಟ್ಟ.
ಮಾತ್ರ ಹಾಂ ಕುಂತಿಲ್ಲ ಗುಳಿ
ಹ್ಮ್ ಹ್ಮ್ ಬಿಡು ಇಲ್ಲ. ಹ್ಮ್ ಬಿಡು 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 ಬಿಡು.
ಲಾಡು ತೋರಿ ಒಂದು ಅರ್ಧ.
ಬಿಡು ಅಲ್ಲ.
ಚಮಚಾರ ನಂಗೆ
ಹಾಗೆ ಬಿಟ್ಟದಲ್ಲ ಹೇಳಿ.
ಅಲ್ಲ, ವಿಶ್ವವೆಲ್ಲ ಮಾಡೋರು ನಮ್ಮ.
ನಾವು
हम्म नीट आहे
ಅವಲಕ್ಕಿ ಮಾಡಿ ನೋಡ್ರಿ. ಈಗ ರಾತ್ರಿದ ಉಪ್ಪಿಟ್ಟು ಐತಿ,
इथं आहे बघा.
ಚಮಚದ
ಉಪ್ಪಿಟ್ಟು ಅವಲಕ್ಕಿ ಎರಡು ಮಿಕ್ಸ್. ಅದ್ರ ಚೋಡ ಹಾಕ್ಲೇನ್ರಿ, ಚಂದ ಆಗ್ತದ ನಿಮ್ಗ. ಪಿಲ್ಯಾಗ ಸ್ನೇಹಾಗ ನೀವು ಉಪ್ಪಿಟ್ಟು ತಗೋರೆ ಹೇಳ್ತೀನಿ ನೋಡು, ಗೊಬ್ಬಕ್ಕಿಗೆ ಭಾಳ ಆಗುತ್ತಿದು. ಹಾಂ ಹ್ಞೂ
मम्मी दिदी मुद्दाम जास्त जवळ येते बघ.
ಯಾಕ
जास्त जवळ येते मुद्दाम.
ಮುದ್ದ ಬರ್ತಾಳಲ್ಲ ಆಕಿ, ಆಕಿ ಮಾಡ್ಬೇಕಾಗ್ಯದ.
हम्म.
ಏ ದೂರ್ಗ ಹಾಲೆ ಬಂದಿಲ್ಲಲ್ಲ ಇವತ್ತು ಹೋಗು ಮುಂಜಾನೆ ಅವನು.
सांगायचं नव्हतं मम्मी.
ಬರ್ರಿ ನಾಷ್ಟ ಮಾಡ್ತೀವಿ, ಆಮೇಲೆ ಸಿಗ್ತೀವಿ.
तू मुद्दाम.
ನಾಷ್ಟ ಆಯ್ತು ರೀ, ಇವ್ರಿಬ್ರು ಕೂತಾರ. ಇವತ್ತು ಹನ್ನೊಂದು ಗಂಟೆ ಆಯ್ತು. ನಮ್ಮ ಯಜಮಾನ್ರಿಗೆ ಇನ್ನೂ ಡ್ಯೂಟಿ ಟೈಮ್ ಆಗಿಲ್ಲ. ದಿನ ಒಂಬತ್ತುವರೆಗೆ
चुकीचं टाइम दाखवत आहे.
ಒಂಬತ್ತುವರೆ ಟೈಮ್ ಇಕ್ಕಿತ್ತು ಓಡೋಕ್ಕಾರ. ಇವತ್ತು ಹನ್ನೊಂದು ಆದ್ರೆ ಇನ್ನೂ ಟೈಮ್ ಆಗಿಲ್ಲ ನಮ್ಮ ಯಜಮಾನಪ್ಪಗ.
चुकीचं टाइम दाखवत आहे ते.
ಚುಕ್ಕಿದ ಟೈಮ್ದಾಗ ಹಾಕೋತಿತ್ತ. ಯಾರು ಹೇಳ್ಯಾರ ನಿಂಗೆ ಅದು ಚುಕ್ಕಿ ಅದ ಅಂತೇಳಿ?
त्याला स्वतःलाच माहित आहे.
तसं बोलायचं नाही, ते बरोबर आहे टाईम. अकरा ಕರೆಕ್ಟ್ अकरा आहे.
फक्त पाच मिनिट पुढे आहे.
पाच मिनिटासाठी चुकी म्हणतो, ಕರೆಕ್ಟ್ ಐತೆ ಟೈಮಿಂಗ್. तीन ಮಿನಿಟ, ಪಾಂಚ್ पण नाही, तीन ಮಿನಿಟ್ ಪುಡೆ.
मम्मा म्हणजे
ಮೂರು ನಿಮಿಷ ಮುಂದಾದ್ರಿ ಒಟ್ಟು ಅದು ಟೈಮ್ ಸರ ಸರಿ ತೋರ್ಸಲ್ಲ ಮಮ್ಮಿ, ಸರಿ ತೋರ್ಸಲ್ಲ ಮಮ್ಮಿ.
मम्मा
ಆ ಮೊಬೈಲ್ದಾಗ ನೋಡ್ತಾನಲ್ರಿ, ಅದ್ರಾಗ ನಿಮಿಷನೂ ಕಾಣಿಸ್ತೈತೆ ಮೊಬೈಲ್ದಾಗ, ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷ. ಅದು ಪೈಲ ತಿಂದು ಕಲಾಸ್ ಮಾಡು ಮವ್ವ, ಅದು ಬಡ ಬಡ ತಿನ್ನು. ಅತ್ಯಾಗ ಅರ್ಶಿನ ಕುಂಕುಮ ಹಚ್ಚು. ನಾ ಇನ್ನೂ ಜಕ್ಕ ಮಾಡಿಲ್ರಿ ಅದಕ್ಕತ್ತೆ.
आम
ನೋಡ್ರಿ, ನಾಷ್ಟ ಮಾಡಿ ಚಹಾ ಕುಡ್ದು ಪುರ್ಸತ್ಗಿರೋದು ತಂಬಾಕು ತಿಕ್ಕಾಕತ್ತಾರ. ಏನ್ ಚಟನೋ ಏನು. ನಮ್ಮ ಅಂಟಿನೂ ಹಂಗೆ ಅದಾರ ರೀ. ಅಂಟಿಗೂ ಪುರ್ಸತ್ತು ಆಗ್ಬಾರ್ದು. ಊಟ ಆಗನ ನಾಷ್ಟ ಆಗನ ಎಟ್ಟು ಬರ್ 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 ತಿಕ್ತಾರ ಚಿಚ್ಚಿ.
तुम्हाला सवय आहे रोज खाऊन.
ಒಂದು ಹೌದು ಅಲ್ಲ, ಚಂದನ್ ತಿನ್ನಲ್ಲ.
रोज खाऊन खाऊन सवय
ನಾ ಎಲೆ ಅಡಿಕರೆ ಪರವಾಗಿಲ್ರಿ, ಪಚನ ಆಗುತ್ತಂತ ಉಂಡಿದ್ದು ತಿಂದ್ರೆ. ಏನು ಚಟ ಸುಮಾರು ಹಾಕೋತವೋ ಏನೋ.
सांग की मग त्यांना
ಅದ ಹೆಣ್ಮಕ್ಳು ಏನ್ರ ದಿನ ಪಾರ್ಲರಿಗೆ ಹೋಗೋದು, ದಿನ ಜ್ಯೂಸ್ ತಂದು ಕೊಡಂದ್ರೆ ತಂದು ಕೊಡ್ತಾರನ್ ಪಪ್ಪ.
अभी अभी पान खाता, आम्ही पान खाता.
ಹ್ಞೂ, ಪಾನ್ ಇನ್ನ ಚಲೋ.
पान आमचे हे आमचे चेहरे
ಹ್ಞೂ, ಆಯ್ತಪ್ಪ, ತುಂಬ್ಕೊಂಡ್ರಿ. ಈಗ ನಮ್ಮ ಅಂಟಿ ತುಂಬ್ಕೋತಾರೆ ಈಗ.
ಏನು ಇಲ್ಲ.
ಈಗ ನಮ್ಮ ಅಂಟಿ ತುಂಬ್ಕೋತಾರ.
पान पान.
ಹ್ಞೂ, ಸೊಸಿ ಅತ್ತಿಗೆ ಹಳದಿ ಕುಂಕುಮ ಹಚ್ಚಿದ್ರು ನೋಡ್ರಿ. ನಡ್ರಿ, ಬರ್ಲಿ. ನಾ ಬರ್ಲೇನಂತ ಕೇಳತ್ತೀನಿ, ಬರ್ರಿ ನೀವೇ ಮತ್ತೆ ಬರ್ರಿ. ಯಜಮಾನ್ರು ಬಿಡಕ್ಕೆ ಹೊಂಟಾರ ನೋಡ್ರಿ. ಟೈಮ್ ಭಾರಿ ಫ್ರೀ ಈಗ, ಹೌದಿಲ್ಲ ಪಪ್ಪ?
ಈ ಗಾಡ್ಯಾಗ ಕುಂಡ್ರನು ನಿನ್ನ ಬಿಡ್ತೀನ ಯಾರ್ಯಾರು ಬರ್ತಾರೆ.
ಹಾಂ ಹಾಂ ಯಾಕಲ್ ತಗೋರಿ. ಸೊ ಫ್ರೆಂಡ್ಸ, ಇವಾಗ ನೆಕ್ಸ್ಟ್ ಕೆಲಸ ನೋಡೋಣ ಬರ್ರಿ. ಫ್ರೆಂಡ್ಸ, ಇವಾಗ ನಾನು ನಿಮ್ಗೆ ನೀಟಾಗಿ ಸೀರೆಗಳನ್ನ ಶೋ ಮಾಡ್ತೀನಿ. ನಾನು ಮೊನ್ನೆ ವಿಡಿಯೋ ಹಾಕಿದ್ದು ನೋಡ್ರಿ, ಅದ್ರೊಳಗೆ ಆಲ್ರೆಡಿ ಈಗ ನಾಲ್ಕು ಸೀರೆಗಳು ಆರ್ಡ್ರ್ ಆಗಿದ್ವು. ಆರ್ಡ್ರನ್ನು ಕೂಡ ಹಾಕಿ ಬಂದ್ವಿ. ಮತ್ತೀಗ ಬೇರೆ ಅಂದ್ರೆ ಅದೇ ಸೀರೆಗಳು ಓಪನ್ ಮಾಡಿ ಸೀರೆಗಳನ್ನೇ ಲಘು ಲಘು ಆರ್ಡ್ರ್ ಆಗಿಬಿಡ್ತಾವ. ಕ್ಯಾರಿ ಬ್ಯಾಗ್ದಾಗ ಪ್ಯಾಕಿಂಗ್ ಇದ್ದಿದ್ದು ನೋಡೋದಕ್ಕೂ ಓಪನ್ ಮಾಡಿ ನೋಡೋದಕ್ಕೂ ಭಾಳ ಫರಕ್ ಐತ್ರಿ. ಅದ್ರಾಗ ನಾನು ದೂರಿಂದ ವಿಡಿಯೋ ತೋರ್ಸೋದಾಗ್ಬಿಡ್ತೈತಿ. ಯಾಕಪ್ಪ ಅಂತಂದ್ರೆ ಮತ್ತು ಇದು ಏನಪ್ಪ ಅಂದ್ರೆ ವಿಡಿಯೋಸ್ ಮಕ್ಳು ಎಷ್ಟಾಗುತ್ತೆ ಅಷ್ಟು ಮಾಡ್ತಾರೆ. ಸೊ ಅದ್ರಾಗ ನಾನು ಕೂಡ ನಿಮ್ಗೆ ಶೋ ಮಾಡ್ತೀನಿ. ಸೊ ಇವಾಗ ನೀಟಾಗಿ ನಿಮ್ಗೆ ಕ್ಲ್ಯಾರಿಟಿಯಿಂದ ವಿಡಿಯೋ ಮಾಡ್ತೀನಿ ಅಂತ ಪ್ಲೀಸ್ ನೋಡಿರಿ. ಯಾರಿಗೆ ಅವಶ್ಯಕತೆ ಐತಿ, ನನಗೂ ಅನುಕೂಲ ಆಗುತ್ತಾ, ನಿಮಗೂ ಹೆಲ್ಪ್ ಆಗುತ್ತಾ. ನಾನು ಕೊಡೋಂಥ ರೇಟಿಗೆ ನಿಮ್ಗೆ ಭಾಳ ವರ್ತ್ ಅಂತ ಅನಿಸ್ತೈತಿ. ಸೀರೆನ ತೊಗೊಂಡೋರು ಭಾಳ ಖುಷಿ ಪಡ್ತೀರಿ. ಓಕೆ, ಸೀರೆ ದೂರ್ಲಿಂದ ತೋರಿಸ್ತದ ನೋಡ್ರಿ, ಹಾಗಾಗಿ ಇದ್ರದ್ದು ನಿಮ್ಗೆ ಲುಕ್ ಗೊತ್ತಾಗಂಗಿಲ್ಲ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಿದು ಐತಿ, ಅರಿ ಬಂತರು ನಿಮ್ಗೆ ಎಷ್ಟು ಶೈನ್ ಹೊಡಿತೈತಿ. ಮೆತ್ತಗಂದ್ರೆ ಮೆತ್ತಗ್ರಿ ಫ್ರೆಂಡ್ಸ. ನಾನು ಎಷ್ಟು ನಿಮ್ಗೆ ಗ್ಯಾರಂಟಿ ಕೊಟ್ಟು ಹೇಳ್ತೀನಪ್ಪ ಅಂದ್ರೆ ಸೀರೆ ತೊಗೊಂಡ್ರೆ ನೀವು ಖುಷಿಯಾಗಿ ಬಿಡ್ತೀರಿ, ಭಾಳ ಖುಷಿ ಆಗ್ತೀರಿ ನೀವು. ಸೊ ನೋಡ್ರಿ ನಿಲ್ಗಿ ಸೀರೆ ಅಂತೇಳಿ ಹ್ಞೂ ಎಷ್ಟು ಚಂದ ಐತೆ ನೋಡ್ರಿ ಸೀರೆ. ಈ ಥರ ಸ್ಟೋನು ಕೂಡ ಬರ್ತಾವ. ಇದು ಆಲ್ ಓವರ್ ಸೀರೆಗೆಲ್ಲ ಇದೇ ಥರ ನಿಮ್ಗೆ ಡಿಸೈನ್ ಬರ್ತಂತ ಅನ್ಕೋತೀನಿ. ಯಾಕಪ್ಪ ಅಂದ್ರೆ ಇನ್ನೊಂದು ಸೀರೆ ಐತಿ, ಸೊ ಅದು ಓಪನ್ ಮಾಡಿ ತೋರಿಸಿ ನಾನು ವೀಡಿಯೋದೊಳಗೆ. ಇಲ್ಲೈತೆ ನೋಡ್ರಿ ಇದು ಸೀರೆ. ಇದು ಅಂತೂ ಇಷ್ಟು ಮಸ್ತ್ ಐತ್ರಿ ಸೀರೆ, ಯಾರು ತೊಗೊಂತೀರೋ ಗೊತ್ತಿಲ್ಲ ನಿಮ್ಗೆ. ಇದು ಕಲರ್ ನೋಡ್ರಿ, ಇದು ಸೆರಗ್ ಬರ್ತೈತಿ. ಮತ್ತು ನಿಮ್ಗೆ ನೋಡ್ರಿ ಈ ಥರ ಇದು ಡಿಸೈನ್ ಬರ್ತೈತಿ. ಮೇನಾಗಿ ಡಿಸೈನ ನೋಡ್ರಿ, ಇಲ್ಲಿ ಏನೈತಿಲ್ಲ ಇದೇ ಡಿಸೈನ ಫುಲ್ ಬರ್ತೈತಿ. ಕೆಳಗಡೆ ಈ ಥರ ಗೋಲ್ಡನ ಮ್ಯಾಗ ರೆಡ್ ಕಲರ ಡಿಸೈನ್ ಬರ್ತೈತಿ ನೋಡ್ರಿ. ನಿಮ್ಗೆ ಈ ಥರ ಡಿಸೈನ ನಿಮ್ಗೆ ಇಳಕಲ್ ಸೀರೆ ಒಳಗೆ ಕಾಣಿಸ್ತದ್ರಿ. ಕಡ್ಡಿ ಸೀರೆ ಏನ ಅಂತಾರಲ್ಲ ನೋಡ್ರಿ, ಈ ಥರ ನಿಮ್ಗೆ ಗೋಲ್ಡನ್ ಒಳಗೆ ಬುಟ್ಟೆ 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 ಬಂದಾವು, ಸ್ಟೋನ್ ಬಂದೈತಿ. ಬಾರ್ಡ್ರ್ ನೋಡ್ರಿ ಎಷ್ಟು ಡಾರ್ಕ್ ಐತಿ. ಇದಕ್ಕೆ ಇದಕ್ಕೆ ಕಾಂಬಿನೇಷನ್ ಅಂತೂ ಭಾಳ ಮಸ್ತ್ ಅದ್ರಿ. ಸೀರೆ ಅಂತೂ ಫುಲ್ ಶೈನ್ ಹೊಡಿತದ್ರಿ ಫ್ರೆಂಡ್ಸ್, ತೊಗೊಂಡವ್ರು ಖುಷಿಯಾಗಿ ಬಿಡ್ತೀರಿ ನೋಡ್ರಿ. ಆಲ್ ಓವರ್ ಸೀರೆ ನಿಮ್ಗೆ ಇದೇ ಥರನೇ ಬರ್ತೈತಿ. ಎಕ್ದಮ್ ಸ್ಮೂತ್, ದಡಿ ಪಿಡಿ ಉಬ್ಬುತ್ತಾ ನಿಗರ್ ನಿಂದಿರ್ತಾ ಏನೂ ಇಲ್ಲ, ಅಷ್ಟು ಚಂದ ಬರ್ತೈತಿ ಇದು ಸೀರೆ. ಭಾಳ ಮಸ್ತ್ ಐತಿ. ಎಷ್ಟು ಡಾರ್ಕ್ ಐತಿ ನೋಡ್ರಿ, ರಿಚ್ ಪಲ್ಲು ಸಖತ್ ಐತಿ ಇದು. ನಾನು ಮತ್ತೊಂದು ಸರಿ ನಿಮ್ಗೆ ವಿಡಿಯೋದಾಗ ಆಮೇಲೆ ಲಾಸ್ಟಿಗಿನೂ ಕೂಡ ಕೆಲವೊಂದಿಷ್ಟು ಸೀರೆಗಳನ್ನ ಓಪನ್ ಮಾಡಿ ತೋರಿಸ್ತೀನಿ, ಅದ್ರೊಳಗೆ ಇದನ್ನು ಕೂಡ ತೋರಿಸ್ತೀನಿ ನಾನು. ಇದನ್ನು ಕೂಡ ಅದೇ ಥರದ ಬರ್ತೈತಿ ನೋಡ್ರಿ ಸೀರೆ. ಅಗದಿ ಮೆತ್ತಗದವ್ರಿ ಫ್ರೆಂಡ್ಸ್, ಅಡ್ಡಿ ಇಲ್ಲ. ನಿಮ್ಗೆ ನೀಡಿತ್ತು, ನಿಮ್ಗೆ ಸೀರೆ ಅವಶ್ಯಕತೆ ಇತ್ತಂದ್ರೆ ಬೇರೆ ಕಡೆ ತೊಗೊಳೋದ ನನ್ನ ಕಡೆಗೆ ತೊಗೋರಿ, ಮಸ್ತ್ ಅದಾವ್ರಿ ಸೀರೆ ಅಂತೂ ಕೂಡ ಸಖತ್ತಾಗದವ. ಈ ಥರ ಓಪನ್ ಮಾಡಿದ್ರೆ ನನ್ನ ಗಡಿ ಚೆಂದಾಗಿ ಹಾಕಕ್ಕೆ ಬರೋಂಗಿಲ್ಲ. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಈ ಕಲರ್ ಈ ಸದ್ಯಕ್ಕೆ ರನ್ ಐತ್ರಿ, ಈ ಕಲರ್ ರನ್ ಐತಿ. ಸೊ ನೋಡ್ರಿ ಹೆಂಗೈತ, ಯಾವ ಥರ ಒಂದು ಇದು ತರ್ಸಿ ನೋಡ್ರಿ ಆಪೋಸಿಟ್ ಬಾರ್ಡ್ರದೊಳಗೆ. ಇದೇ ಸೀರೆಗಳು ಈ ಸದ್ಯಕ್ಕೆ ಜಾಸ್ತಿ ರನ್ ಅದಾವ. ಮತ್ತು ಮೇನಾಗಿ ದಡಿ ಲುಕ್ ಐತಿ, ಮ ಮೆತ್ತಗೋ ಮೆತ್ತಗ್ರಿ. ಅಯ್ಯೋ ಸೀರೆ ಅಂತೂ ನೀವು ಬೆಣ್ಣೆ ಮುಟ್ಟದಂಗೆ ಆಗುತ್ತೆ ನೋಡ್ರಿ, ಅಷ್ಟು ಚಂದ ಅದಾವ ಸೀರೆ. ಸೊ ಇದು ಒಂದು ಕಲರ್ ಈ ಈ ಟೈಪ್ದಾಗ ಐತಿ. ಇದ್ರೊಳಗೆ ಇನ್ನೊಂದು ಕಲರ ಇಲ್ಲೇ ಐತಿ ನೋಡ್ರಿ, ಇಲ್ಲೊಂದು ಕಲರ್ ಐತಿ ನೋಡ್ರಿ, ಚಾಕ್ಲೇಟಿ ಕಲರ್ಗೆ ಗ್ರೀನ್ ಕಲರ್ ಹೆಂಗೈತಿ ನೋಡ್ರಿ. ಸೊ ಆಲ್ ಓವರ್ ಸೀರೆ ಎಲ್ಲ ನಿಮ್ಗೆ ಇದೇ ಥರ ಡಿಸೈನ್ ಬರುತ್ತಾ. ಓಪನ್ ಮಾಡಿದ್ರೆ ಫುಲ್ಲು ಲುಕ್ ಹೆಂಗಾಗುತ್ತಾ ಗೊತ್ತೇನ್ರಿ ಫ್ರೆಂಡ್ಸ. ಓಪನ್ ಮಾಡಿದ್ರೆ ಸೀರೆ ಇಡ್ಲೆ ನಾನಾ ಉಡ್ಲೆ ಕೊಡ್ಲೆ ನಂಗೆ ಆಗ್ಬಿಡ್ತಾ. ಅಗದಿ ಬೆಣ್ಣೆ ಮುಟ್ಟಿದಂಗೆ ನೋಡ್ರಿ ಸೀರೆ, ಬೆಣ್ಣೆ ಮುಟ್ಟಿದಂಗೆ ರೀ. ಮಸ್ತ್ ಅದಾವ ರೀ ಸೀರೆ ಅಂತ ನೋಡ್ರಿ. ಶೈನ್ ಅಂದ್ರೆ ಆ ಪರಿ ಶೈನ್ ಅದಾವ್ರಿ ಇದ್ರೊಳಗೆ ಸಖತ್ತ. ಮತ್ತು ಹಾಗೆ ಇದ್ರೊಳಗೆ ನಿಮ್ಗೆ ಸ್ಟೋನ್ ಬೇಡ ಪ್ಲೇನ್ದೊಳಗೆ ಬೇಕಂದ್ರೆ ಈ ಥರ ಐತೆ ನೋಡ್ರಿ ಸೀರೆ ಅಂತೂ ನೋಡ್ರಿ. ಇದು ಎಲ್ಪೆಂಟ್ ಡಿಸೈನ್ದಾಗ ಬರ್ತೈತಿ. ಯಪ್ಪ ಸೀರೆ ಅಂತೂ ಇಷ್ಟು ಚಂದ ಐತ್ರಿ, ಅಗದಿ ಅಂದ್ರೆ ಅಗದಿ ಬೆಣ್ಣೆ ಬೆಣ್ಣೆ ಅಂತಾರೆ ನೋಡ್ರಿ, ಆ ಥರ ಐತಿ ಸೀರೆ. ಇದ್ರೊಳಗೆ ಮೂರು ಅದಾವ. ಯಾವ್ದು ಬೇಕಾ ನಿಮ್ಗೆ ಸ್ಕ್ರೀನ್ಶಾಟ್ ಹೊಡ್ಕೋರಿ, ನನಗೆ ವಾಟ್ಸಪ್ ಮಾಡಿರಿ. ಭಾರಿ ಅದಾವ್ರಿ ಸೀರೆ ಅಂತೂ, ಏನು ಮಸ್ತ್ ಅದಾವ. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಅಂತ ಇದ್ದೆ ನಿಮ್ಗೆ. ಇದನ್ನು ಕೂಡ ಓಪನ್ ಮಾಡಿ ನಾ ತೋರಿಸ್ತೀನಂತ. ಬಾರ್ಡ್ರುಗಳು ಇದು ಎಷ್ಟು ಬಾರ್ಡ್ರ್ ನೋಡ್ರಿ, ಇಷ್ಟು ಬಾರ್ಡ್ರ್ ಬಂದಿತ್ತು ನೋಡ್ರಿ ಇದಕ್ಕೆ ಇಷ್ಟು.
ಇಷ್ಟು ದೊಡ್ಡ ಬಾರ್ಡ್ರ್ ಬಂದೈತಿ. ಮೆತ್ತ ಹೋಗಂದ್ರೆ ಮೆತ್ತಗ್ರಿ. ಈ ಥರ ಕಾಂಬಿನೇಷನ್ ಸೀರೆಗಳು ಭಾಳ ಕಡಿಮೆ ಇವಾಗೆಲ್ಲ ಈಗ ಟ್ರೆಂಡ್ ಆಗ್ಯಾವ ನೋಡ್ರಿ. ಓಲ್ಡ್ ಡಿಸೈನ್ ಅಂದ್ರೂ ಈ ಸದ್ಯಕ್ಕೆ ಟ್ರೆಂಡ್ ಟ್ರೆಂಡ್ ಆಗೈತ್ರಿ. ಈಗ ಎಲ್ಲ ಕ್ರೇಪ್ ಮೈಸೂರು ಸಿಲ್ಕ್ ಅವಾಗೆಲ್ಲ ಹಳೆ ಕಾಲದ ಹೀರೋಣಿಯವರೆಲ್ಲರೂ ಹಾಕ್ಕೊಂಡಾರ. ಈ ಸದ್ಯಕ್ಕಂತೂ ಅವೇ ಟ್ರೆಂಡ್ ಹೆಂಗಾಗ್ಯಾವ, ಇದು ಕೂಡ ಹಂಗೆ ನೋಡ್ರಿ ಫ್ರೆಂಡ್ಸ್. ಅವಾಗಿನ ಕಾಲದಾಗ ಪ್ಯೂವರ್ ರೇಷ್ಮೆ ಸೀರೆಗೆ ಬರ್ತಿರುವಂಥ ಡಿಸೈನ್ ನೋಡ್ರಿ ಈಗ ಬಂದೈತಿ. ಇದು ಮೇನ್ ಬೈ ಮೇನ್ ಐತ್ರಿ. ಈ ಥರ ಚೆನ್ನಾಗೈತಿ. ಇದ್ರೊಳಗೆ ನಾಲ್ಕು ಅದಾವು. ಯಾವ್ದು ಬೇಕಂತೇಳಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. ಹಾಂ, ಇದು ಒಂದು ಸಿಂಗಲ್ ಪೀಸ್ ಅಂದರೆ ಸಿಂಗಲ್ ಪೀಸ್ ಐತ್ರಿ. ನಾನು ಕಡಿಮೆ ರೇಟ್ನೊಳಗೆ ಕೊಟ್ಟು ಬಿಡ್ತೀನಿ ಫ್ರೆಂಡ್ಸ್. ಜಾಸ್ತಿ ಏನು ನಾನು ನಿಮ್ಗೆ ಇದು ಮಾಡೋಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ನಾ ಊರಿಗೆ ಹೊಂಟೀನಿ, ನನಗೂ ರೊಕ್ಕಿನ ಅವಶ್ಯಕತೆ ಐತಿ. ಸೀರೆನ ನಾನು ನಿಮ್ಗೆ ತೋರಿಸ್ತೀನಂತ ನೋಡಿರಿ. ಇದು ಗೊಂಡೆ ಬರ್ತೈತಿ ನೋಡ್ರಿ, ಎಷ್ಟು ಚಂದ ಐತಿ ಗೊತ್ತೇನು ರೀ ಸೀರೆದು. ತೊಗೊಂಡವ್ರು ಖುಷಿಯಾಗಿ ಬಿಡ್ತೀರಿ, ಎಷ್ಟು ಚಂದ ಐತಿ. ನಾ ಸೀರೆನ ಈ ಥರ ಮಾಡಿ ಹಾಕ್ತೀನಿ ರೀ. ನಿಗ್ರಲ್ಲ ಸೀರೆ, ನಿಗ್ರ ಸೀರೆ ಇದ್ರೆ ಈ ಥರ ಕುಂಡ್ರಲ್ಲ ನಿಮ್ಗೆ ತೋರಿಸ್ಬೇಕಂದ್ರೆ ನೋಡ್ರಿ. ನಿಗ್ರ ಸೀರೆ ಇತ್ತಂದ್ರೆ ಹಿಂಗೆ ಕುಂಡ್ರಲ್ಲ. ಇದು ಎಷ್ಟು ಚಂದ ಕುಂಡಿರ್ತೈತಿ ನೋಡ್ರಿ. ಬಾರ್ಡ್ರ್ ನೋಡ್ರಿ ಎಷ್ಟು ಚೆನ್ನಾಗೈತಿ, ಇಷ್ಟು ದೊಡ್ಡ ಬಾರ್ಡ್ರ್ ಬರ್ತೈತಿ. ಇಲ್ಲಿ ಈ ಥರ ಟೆಂಪಲ್ ಥರ ನಿಮ್ಗೆ ಸ್ವಲ್ಪ ಇದು ಲೇ ಇದು ಬರ್ತೈತಿ, ದೊಡ್ಡದು ಸಣ್ಣದು ದೊಡ್ಡದು ಸಣ್ಣದು. ಕಲರ್ ಕಾಂಬಿನೇಷನ್ ನೋಡ್ರಿ, ಇದು ಗುಲಾಬಿ ಬರ್ತೈತಿ ನೋಡ್ರಿ. ಸೀರೆ ಎಷ್ಟು ಮೆತ್ತ ಕುಂಡಿರ್ತೈತಿ. ಮತ್ತು ನಿಮ್ಗೆ ಇದು ಸೆರಗ್ ಬರ್ತೈತಿ ರೀ, ಸೆರಗ್ ಪಾರ್ಟ್ ಬರ್ತೈತಿ. ಸೊ ಇದು ನಿಮ್ಗೆ ಬ್ಲೌಸ್ ಪೀಸ್ ಬರ್ತೈತಿ. ಬೋ ಮೋಸ್ಟ್ಲಿ ಬ್ಲೌಸ್ ಪೀಸ್ ಬೇರೆ ಐತೆ, ಏನು ಮಾಡ್ತೇವೆ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ರೀ. ಬಟ್ ನನಗೆ ಆಮೇಲೆ ಇದು ಮಾಡ್ತೀನಂತ. ಸೊ ಇದು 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 ಒಂದು ಟೈಪ್ ಐತಿ ನೋಡ್ರಿ. ಇದು ಸೀರೆ ಮೆತ್ತೋಗರಿ, ಎಲ್ಲ ಸೀರೆ ಮೆತ್ತಗದಾವು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಈ ಸೀರೆಗಳಂತರೂ ಇಷ್ಟು ಜಗ್ಬಗ ಅಂತದ್ರಿ, ಮ ಅಷ್ಟೇ ಮೆತ್ತಗೈತಿ ಸೀರೆನು ಹತ್ತಿರದಿಂದ. ಅದಕ್ಕೆ ನಾನು ನಿಮ್ಗೆ ತೋರ್ಸಕತ್ತೀನಿ. ಮೆತ್ತಗಂದ್ರೆ ಎಷ್ಟು ಮೆತ್ತಗೆ ಬರ್ತದೆ ಸೀರೆ. ಈ ಸೀರೆ ಯಾರು ತೊಗೊಂಡಿರಿ ವಿಡಿಯೋ ನೋಡಕತ್ತಾರಾಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದ್ರಾಗ ಎರಡು ಸೀರೆ ಓಪನ್ ಮಾಡಿದ್ದೆ, ಎರಡು ಸೀರೆನೂ ಹೋದವು ನೋಡ್ರಿ, ಎರಡು ಸೀರೆನೂ ಹೋದವು. ಸೊ ಇದ್ರೊಳಗೆ ಈಗ ಮೂರು ಕಲರ್ ಹೋದವ್ರಿ. ಇದೊಂದು ಮೆಹಂದಿ ಕಲರ್ ಬರ್ತೈತಿ, ಈ ಥರ ನಿಮ್ಗೆ ದೊಡ್ಡದು ಬಾರ್ಡ್ರ್ ಬರ್ತೈತಿ ನೋಡ್ರಿ. ಇದ್ರೊಳಗೂ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇದಕ್ಕೆ ಈ ಈ ಕಾಂಬಿನೇಷನ್ ಬಂದೈತಿ ನೋಡ್ರಿ. ಈ ಥರ ಎಲ್ಲ ಫುಲ್ಲು ಮಸ್ತ್ ಕಲರ್ ರೀ, ಮಿಸ್ ಮಾಡ್ಕೋಬೇಡ್ರಿ, ಇಷ್ಟೇ ಹೇಳ್ತೀನಿ ನಾನು. ಆಮೇಲೆ ಹೋದ್ಮ್ಯಾಗ ಕೇಳ್ತಿರ್ತೀರಿ ಕೆಲವೊಬ್ರು. ಸೀರೆ ನೋಡ್ರಿ, ವಾಹ್ ಸಖತ್ತೈತಿ ಸೀರೆ ಅಂತೂ ಕೂಡ. ಏನು ಉಡ್ಲೆ ಬಿಡ್ಲೆ ಅನ್ನಂಗೆ ಐತ್ರಿ ಸೀರೆ ಅಂತೂ, ಮಸ್ತ್ ಅದಾವು. ನನಗೀಗ ಅಮ್ ಅಮೌಂಟಿನ ನೀಡ್ ಐತಿ. ಸೊ ನನಗೆ ಜಾಸ್ತಿ ನಾನು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ನನಗೆ ಈ ಸೀರೆಗೆ ರೇಟ್ ಶಿಪ್ಪಿಂಗ್ ಚಾರ್ಜ್ ಹಿಡ್ದು ಸೀರೆ ಕೊಟ್ಟ ರೇಟ್ ಬಂದ್ರೆ ನಂಗೆ ಸಾಕಂತ ನಾ ಕೊಟ್ಟು ಬಿಡ್ತೀನಿ. ಈ ಒಂದು ಸೀರೆ ಐತಿ, ಇದನ್ನು ಕೂಡ ನಾನು ಓಪನ್ ಮಾಡಿ ತೋರಿಸ್ತೀನಿ. ಅವೆರಡು ಸೀರೆ ಆರ್ಡ್ರು ಆಗಿದ್ದು ರೀ, ನಾನು ತರಿಸ್ಕೊಂಡಿನಿ. ಅವರು ಬಂದು ಯಾವಾಗ ಒಯ್ತಾರ ಆವಾಗ ಕೊಟ್ಟು ಬಿಡ್ತೀನಿ ಅವ್ರ ಸೀರೆನ. ಅವನು ಓಪನ್ ಮಾಡಿ ತೋರಿಸ್ತೀನಿ. ಹಾಗೇನೆ ಇದು ನೋಡ್ರಿ, ಸೆಲೆಬ್ರಿಟಿ ಕಾಟನ್ ಥರ. ಇದು ಸೀರೆ ಎಷ್ಟು ಮೆತ್ತಗದ ಅಂತೇಳಿ ನಿಮ್ಗೆ ನಾನು ತೋರಿಸ್ತೀನಿ. ಬಿರುಸಿದ್ದು ಅಂದ್ರೆ ಹಿಂಗೆ ಒಳ ಬರ್ತಾವ್ರಿ ಸೀರೆ. ಇವು ಮೆತ್ತಗಿದ್ ಮೆತ್ತಗಿದ್ದ ಸೀರೆ ಮಾತ್ರ ಹಿಂಗೆ ಕೊಂಡಿರ್ತಾವೆ. ಬಿರುಸಿದ್ವು ಅಂದ್ರೆ ಮತ್ತೊಳ್ಳಿ ಹಿಂಗೆ ಇದಾಗ್ಬಿಡ್ತಾವೆ. ಸ್ಟೋನ್ ವರ್ಕ್ ಬರ್ತೈತೆ ನೋಡ್ರಿ. ಇದು ಕೂಡ ಸೀರೆ ಅಂತೂ ಸಖತ್ತಾಗೈತಿ, ಸ್ಟೋನ್ ವರ್ಕ್ ಬರ್ತದ ನೋಡ್ರಿ. ಇದು ಬ್ಲೌಸ್ ಪೀಸ್ ಬರ್ತದೆ ಫ್ರೆಂಡ್ಸ್. ಇದು ಬ್ಲೌಸ್ ಪೀಸ್ ಹಿಂಗೈತೆ ನೋಡ್ರಿ. ಹಾಂ, ಉಲ್ಟಾ ಸೀದಾ ಉಲ್ಟಾ ಸೀದಾ ಹೆಂಗೆ ಗೊತ್ತಾಗಂಗಿಲ್ಲ ನೋಡ್ರಿ. ಹಾಂ, ಇದು ಸೀದಾ ಐತೆ ನೋಡ್ರಿ. ಶೈನಿಂಗ್ ನೋಡ್ರಿ ಎಷ್ಟು ಚಂದ ಐತಿ ಸೀರೆ, ಮಸ್ತ್ ಐತ್ರಿ ಸೀರೆ ಅಂತೂ ಸೂಪರ್ ನೋಡ್ರಿ. ಹೆಂಗೆ ಹೆಂಗೆ ಇದು ಮಾಡ್ತೀನಿ ಹಂಗೆ ಹೋಗ್ತದೆ ಸೀರೆ ನೋಡ್ರಿ, ನಿಗರಂಗಿಲ್ಲ ಏನಾಗಂಗಿಲ್ಲ ನೋಡ್ರಿ. ಇದು ಸೀರೆ ಬ ಇದು ಸೀರೆ ಇದು ಬರ್ತೈತ್ರಿ ಜಂಪರ್ ಪೀಸ್. ತೋರಿಸ್ತೀನಿ ನಿಮ್ಗೆ ನಾ ಮತ್ತೊಳ್ಳಿ. ಇದು ಪದರ ಬರ್ತೈತ್ರಿ, ಸಿಗಿಸ್ಕೊಳೋ ಪದರ ಬರ್ತೈತಿ ಪ್ಲೇನ. ದಡಿ ನೋಡ್ರಿ ಎಷ್ಟು ಭಾರಿ ಐತಿ, ತೋರಿಸ್ತೀನಿ ನಿಮ್ಗೆ. ಸೊ ನಿಮ್ಗೆ ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೀರಿ, ಸೀರೆನ ಬುಕ್ ಮಾಡ್ಕೋರಿ. ಇದು ಕೂಡ ನೋಡ್ರಿ ಎಷ್ಟು ಚಂದ ಐತಿ ಸೀರೆ. ಇದಕ್ಕೆ ಇದು ನೋಡ್ರಿ ಗೊಂಡೆ ನೋಡ್ರಿ ಎಷ್ಟು ಚಂದ ಅದಾವೆ, ಗೋಲ್ಡನ ಮತ್ತು ಗುಲಾಬಿ ಕಲರ. ಸೊ ಇದ್ರಾಗ ಆಲ್ರೆಡಿ ಒಂದು ಕಲರ್ ಹೋಯ್ತು, ಸೇಮ್ ಕಲರ್ ರೀಸ್ಟಾಕ್ ಮಾಡ್ಸೀನಿ. ಡಿಸೈನ್ ಸ್ವಲ್ಪ ಚೇಂಜ್ ಐತಿ. ಇದೆಲ್ಲ ನಿಮ್ಗೆ ಏನು ಕಾಣಿಸ್ತದ ನೋಡ್ರಿ, ಇದು ಉಟ್ಕೊಂಡು ನೀವು ಏ ಸ್ನೇಹ ಚಾಯ್ ಸ್ನೇಹ ಉಕ್ಕಾಯ್ತು ಈ ಥರ ಐತಿ ನೋಡ್ರಿ. ನೋಡ್ರಿ ಎಷ್ಟು ಮಿರಿ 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 ಮಿಂಚದ ನೋಡ್ರಿ. ಇದು ಉಟ್ಕೊಂಡ್ರೆ ನಿಮ್ಗೆ ಇದ್ರ ಲುಕ್ ಡಬಲ್ ಆಗ್ತದೆ ಅಂತ ಹೇಳ್ಬೋದು. ಈ ಕಲರ್ ಒಂದು ಐತಿ. ಆಮೇಲೆ ನಿಮ್ಗೇನು ತೋರಿಸಿದ್ನಲ್ಲ ಇದೇ ಕಲರ್ದೊಳಗೆ ಇದು ಕಲರ್ ಐತಿ, ಬಟ್ ಡಿಸೈನ್ ಸ್ವಲ್ಪ ಚೇಂಜ್ ಐತ್ರಿ. ನೀವು ನೋಡ್ತಿರ್ಬೋದ, ಈ ಡಿಸೈನ್ಗೂ ಆ ಡಿಸೈನ್ಗೂ ಭಾಳ ಫರಕ್ ಅದ್ರಿ. ಕಲರ್ ಅಷ್ಟೇ ಸ್ವಲ್ಪ ಚೇಂಜ್ ಅಂತ ಅನಿಸ್ತದ, ಸೇಮ್ ಅಂತ ಅನಿಸ್ತದ, ಕಲರ್ ಸೇಮ. ಡಿಸೈನ್ ನೋಡ್ರಿ ಇದು ಈ ಥರ ಬಂದೈತಿ, ಮತ್ತು ಇದು ಗುಲಾಬಿ ಬಂದೈತಿ, ಇದು ಚಕ್ರ ಥರ ಬಂದೈತಿ. ಇದು ನೋಡ್ರಿ ಹಿಂಗೆ ಬಂದೈತಿ, ಸ್ಟಾರ್ ಥರ ಬಂದೈತಿ. ಮತ್ತು ಇವು ಬುಟ್ಟೆ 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 ಬಂದು ಇಲ್ಲಿ ದೊಡ್ಡ ದೊಡ್ಡದು ಹೂ ಥರ ಬಂದೈತಿ. ಸೊ ಇದೆಲ್ಲ ಈ ಥರ ಗುಲಾಬಿ ಥರ ಬಂದು ನಿಮ್ಗೆ ಹಿಂಗತ್ತೆ ಡಿಸೈನ್ ಬಂದೈತಿ. ಬಾರ್ಡ್ರು ನಿಮ್ಗೆ ಈ ಟೈಪ್ದಾಗ ಬರ್ತೈತಿ ಬಾರ್ಡ್ರು ಡಿಸೈನ. ಸೊ ಇದು ಈ ಥರ ಬರ್ತೈತಿ. ಇವೆರಡೂ ಅದಾವು, ಕಡಿಮೆ ಮಾಡಿ ಕೊಟ್ಟು ಬಿಡ್ತೀನಿ ರೀ ನಾನು. ಸೊ ಇದು ನೋಡ್ರಿ, ವಾವ್ ಕಲರ್ ಅಂತೂ ಅಗದಿ ಮಸ್ತ್ ಐತಿ. ನಾನು ಉಟ್ಕೊಂಡು ಸೀರೆನೂ ಕ್ಯಾರಿ ಬ್ಯಾಗ್ದಾಗ ಒಂಥರ ಡಿಮ್ ಡಿಮ್ ಕಾಣಿಸ್ತಿತ್ತು. ಸೀರೆ ಉಟ್ಕೊಂಡು ಜಂಪಲ್ ಹೊಲ್ಕೊಂಡು ಉಟ್ಕೊಂಡೆ ಅಂದ್ರೆ ಸೀರೆ ಅಂತೂ ಮಸ್ತ್ ನೋಡ್ರಿ ಲುಕ್ಕು. ನೋಡಿರಲ್ಲ ಮೊನ್ನೆ ಹಬ್ಬನ ಉಟ್ಕೊಂಡಿನಿ ನೋಡ್ರಿ. ಇದಕ್ಕೂ ಗೋಲ್ಡನ ಮತ್ತು ಈ ಕಲರ್ ನೋಡ್ರಿ. ಇವೆಲ್ಲ ಇಂಗ್ಲೀಷ್ ಕಲರ್ ಥರ ಅನ್ಬೋದು ಇವು, ಡಿಮ್ ಕಲರ್ ಅಂತ ಅನಿಸ್ತಾವೆ ಫ್ರೆಂಡ್ಸ್, ಬಟ್ ಇವು ಉಟ್ಕೊಂಡ್ರಂತೂ ರಬ್ ಅಂತ ಅನಿಸ್ತೀರಿ ನೀವು ನೋಡ್ರಿ ಬೇಕಾರ. ಸೊ ಇದು ಬಾರ್ಡ್ರ್ ದೊಡ್ಡದೈತಿ ನೋಡ್ರಿ, ಇದಿಷ್ಟು ಬಾರ್ಡ್ರ್ ದೊಡ್ಡದೈತಿ, ಹಿಂಗೆಲ್ಲ ಲೈನಿಂಗ್ ಬರ್ತೈತಿ. ಇದು ಈ ಥರ ಬಂದೈತಿ ನೋಡ್ರಿ, ಹೂವು ಚೆನ್ನಾಗೈತಿ. ಒಂದೊಂದ್ರದ್ದು ಡಿಸೈನ್ ಸೇಮ್ ತರಿಸಿಲ್ರಿ ನಾನು, ಸ್ವಲ್ಪ ಚೇಂಜಸ್ ಎಲ್ಲ. ಈಗ ಒಬ್ರು ಉಟ್ಕೊಂಡಿದ್ದು ಇನ್ನೊಬ್ರಿಗೆ ಬರಬಾರ್ದು ಡಿಸೈನ, ಅಯ್ಯ ನಾ ತೊಗೊಂಡಿದ್ದೆ ನೀ ತೊಗೊಂಡು ಅನ್ಬಾರ್ದು ಆ ಥರ. ಅದಕ್ಕಂತೇಳಿ ನಾನೆಲ್ಲ ಚೇಂಜ್ ತರ್ಸೀನಿ ರೀ. ಇದು ಈ ಥರ ಗುಲಾಬಿದು ಡಿಸೈನ್ ಬಂದೈತಿ ನೋಡ್ರಿ, ಗುಲಾಬಿ ಡಿಸೈನ್ ಬಂದೈತಿ. ಬಾರ್ಡ್ರ್ ನೋಡ್ರಿ ಎಷ್ಟು ಮಸ್ತ್ ಐತಿ. ತೋರಿಸ್ತೀನಿ ನಿಮ್ಗೆ ಆಮೇಲೆ ಸೀರೆಗಳು ಎಲ್ಲನೂ ಓಪನ್ ಮಾಡಿ. ಓಕೆ.